First day first show ಹೇಗೆ ಅನಿಸ್ತದೆ?
Yes sir. Sir, as usual it is exciting, nervous. ಜನಗಳದ್ದು response ಎಲ್ಲ ಚೆನ್ನಾಗಿದೆ. ಇನ್ನು ಮುಂದಿನ ಶೋಗಳು ಹೇಗೆ ನಡೆಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಹೊಸಬ್ರೇನೋ ಪ್ರಯತ್ನ ಮಾಡಿದೀವಿ, ದಯವಿಟ್ಟು ಥಿಯೇಟರ್ ಬಂದು ನೋಡಿ. ನಿಮಗೆ ಇಷ್ಟ ಆದ್ರೆ ಒಂದ್ ನಾಲ್ಕು ಜನಕ್ಕೆ ಹೇಳಿ ಸರ್. ನಾವೇನೋ ದೊಡ್ಡದಾಗೇನೋ ಮಾಡಿದೀವಿ ಅಂತಲ್ಲ, ಸಣ್ಣ ಪ್ರಯತ್ನ ಇದೆ. Please come and watch in theatres. ಇಷ್ಟ ಆದ್ರೆ ದಯವಿಟ್ಟು ಒಂದ್ ನಾಲ್ಕು ಜನಕ್ಕೆ ಹೋಗಿ ತಿಳಿಸಿ.
ಆಡಿಯನ್ಸ್ ರೆಸ್ಪಾನ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಹೌದು.
ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ರಿವೀಲ್ ಇದೆಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಹೌದು, ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದಾರೆ. ಅಂದ್ರೆ ಈ ತರ ಟ್ವಿಸ್ಟ್ ಎದುರು ನೋಡಿರ್ಲಿಲ್ಲ ಅಂತ. ಸೊ ಯೂಶಲಿ ಕ್ಲೈಮ್ಯಾಕ್ಸ್ ಚೆನ್ನಾಗಿದ್ರೆ ಸಿನಿಮಾಗ ಒಂದು ಗ್ರಿಪ್ ಸಿಗುತ್ತೆ ಅಂತ ನಂಬಿದೀವಿ. ಸೊ ನಮ್ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ವರ್ಕೌಟ್ ಆಗಿದೆ ಜನಗಳಿಗೆ. ಆಸ್ ಯೂಶುವಲ್ ಅದೇ ಹೇಳ್ದಂಗೆ ಎಕ್ಸೈಟಿಂಗ್, ನರ್ವಸ್ ಬೋತ್ ಇದೆ ಸರ್. ಇನ್ನು ಮುಂದಿನ ಶೋಗಳದೇ ರೆಸ್ಪಾನ್ಸ್ ಹೇಗಿರುತ್ತೆ ಮ್ಯಾಟರ್ ಆಗುತ್ತೆ.
ಅಂದ್ರೆ ನಿಮ್ಮ ಕಷ್ಟ, ಸಿನಿಮಾ ಸ್ಟಾರ್ಟಿಂಗ್ ಇಂದ ಇಲ್ಲಿ ತನಕ ಪಟ್ಟಂತ ಕಷ್ಟಕ್ಕೆ ಒಂದು ಫಲ ಸಿಕ್ತಂಗೆ ಅನ್ಸ್ತದೆ.
ಹೌದು ಸರ್, ಎಲ್ಲ ನ್ಯೂ ಕಮರ್ಸ್ ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ರೆಸ್ಪಾನ್ಸ್ ನೋಡೋದಕ್ಕೆ ಖುಷಿ ಆಗ್ತಾ ಇದೆ. ಸೊ ಇದೇ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಂಡ್ ಇಷ್ಟ ಆದ್ಮೇಲೆ ಒಂದ್ ನಾಲ್ಕು ಜನಕ್ಕೆ ತಿಳಿಸಿ ಅಂತ ಕೇಳ್ಕೊಳ್ತೀನಿ.
ಹೊಸ ತಂಡಕ್ಕೆ ಈ ತರ ಪ್ರೋತ್ಸಾಹ ಸಿಗ್ತಿರೋದು ಹೇಗೆ?
ಹೌದು, ಅಂದ್ರೆ ಜನಗಳು ಥಿಯೇಟರ್ ಬರ್ತಾ ಇಲ್ಲ ಅಂತ ಟೈಮ್ ಹೇಳೋ ಟೈಮಲ್ಲಿ ಕಂಟೆಂಟ್ ಇದ್ರೆ ಜನ ಬರ್ತಾರೆ ಅಂತ ಒಂದು ಪ್ರೂಫ್ ಸಿಗ್ತಾ ಇದೆ ನಮ್ಗೆ. ಸೊ ಇದೇ ರೀತಿ ಬಂದು ಪ್ರೋತ್ಸಾಹ ಮಾಡಿ ಅಂತ ರಿಕ್ವೆಸ್ಟ್.
ಇನ್ನ ಮುಂದೆ ಬರೋರಿಗೆ ಏನ್ ಹೇಳ್ತೀರಾ ಸಿನಿಮಾಗೆ? ಅಂದ್ರೆ ಸಿನಿಮಾ ನೋಡಕ್ ಬರೋರಿಗೆ?
ಸಿನಿಮಾ ನೋಡಕ್ ಬರೋರ್ಗ, ಎಸ್, ಇದ್ರ ರೆಸ್ಪಾನ್ಸ್ ನೋಡಿ, ನೀವು ರಿವ್ಯೂಸ್ ಎಲ್ಲ ನೋಡಿ. ಸೊ ಎಲ್ಲರೂ ಜೆನ್ಯೂನ್ ಆಗಿ ರಿವ್ಯೂ ಕೊಡ್ತಾ ಇದ್ದಾರೆ. ಸೊ ಎಲ್ಲ ಟ್ವಿಸ್ಟ್, ತುಂಬಾ ಟ್ವಿಸ್ಟ್ ಇದೆ ಅಂತ ಹೇಳ್ತಾ ಇದಾರೆ ಜನಗಳು. ಅದೇ ರೀತಿ ನಾವು ಪ್ಲಾನ್ ಮಾಡಿದ್ವಿ, ಎಲ್ಲ ವರ್ಕೌಟ್ ಆಗ್ತಾ ಇದೆ. ಸೊ ದಯವಿಟ್ಟು ಸಿನಿಮಾ ನೋಡಿ. ಈ ಸಿನಿಮಾ ಬಂದು ಥಿಯೇಟರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡುವಂತ ಸಿನಿಮಾ. ಮೊಬೈಲ್ ಅಲ್ಲಿ OTT ನೋಡಕ್ ಹೋಗ್ಬೇಡಿ, ಅದಾದ್ಮೇಲೆ ನೋಡ್ಬೋದು. ಥಿಯೇಟರ್ ಅಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, thank you.
ಏನ್ ಅನ್ಸ್ತಿದೆ first day first show?
Sir, ತುಂಬಾ ಖುಷಿ ಆಗ್ತಾ ಇದೆ. ಜನ ತುಂಬಾ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಇಷ್ಟೊಂದು ರೆಸ್ಪಾನ್ಸ್ ಇರುತ್ತೆ ಅಂತ ಅನ್ಕೊಂಡಿದ್ವಿ, ಮುಂಚೆನೆ ಗೊತ್ತಿತ್ತು. ಬಟ್ ಇಷ್ಟೊಂದು ಪ್ರೀತಿ, ನಾವೇನ್ ಅನ್ಕೊಂಡಿದ್ವಿ ಅದಕ್ಕಿಂತ ಜಾಸ್ತಿ ಇನ್ನ ಕೊಡ್ತಾ ಇದ್ದಾರೆ ಪ್ರೀತಿನ. ಸೊ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದೊಂದೇ, ಈಗ ಫಸ್ಟ್ ಡೇ ಫಸ್ಟ್ ಶೋ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಅಂತ ದೂರ ತಳ್ಳಬೇಡಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ದಯವಿಟ್ಟು ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
ಅನ್ಸ್ತಿದೆ sir first day first show?
Sir, ಅದು ತುಂಬಾ ಖುಷಿಯಾಗಿರೋ ವಿಷಯ ಏನಂದ್ರೆ, ಜನಗಳು ಒಂದೊಂದು ಅಲ್ಲಿ ಕಾಮಿಡಿ ಬಂದ್ರೆ, ಒಂದು ಎಮೋಷನ್ ಬಂದ್ರೆ ರಿಯಾಕ್ಟ್ ಮಾಡ್ತಿದ್ರು ಜನಗಳು. ಕತೆ ನಾವು ಅನ್ಕೊಂಡಿದ್ದು ಜನಗಳು ತಲುಪ್ತದೆ ಅಂತ ನಂಗೊಂದು ಖುಷಿ ಇದೆ. ಯಾಕಂದ್ರೆ ಜನ ನೀವೇ ನೋಡ್ಬೋದು, ನಿಂತ್ಕೊಂಡು ತುಂಬಾ ಹೊತ್ತು ಮಾತಾಡ್ತಾ ಇದ್ದಾರೆ ಕಂಟೆಂಟ್ ಬಗ್ಗೆ. ಹೊಸಬ್ರು ಅಂತ ದಯವಿಟ್ಟು ನೆಗ್ಲೆಕ್ಟ್ ಮಾಡ್ಬೇಡಿ. ಇವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋ ಆಗಿದೆ. ಜನಗಳು ಅದ್ರ ಏನ್ ರಿಯಾಕ್ಷನ್ ಇದೆಲ್ಲ ನಾವು ನೋಡಿ ಖುಷಿಯಾಗಿದೆ. ಹೋಪ್ಫುಲಿ ನಮ್ಗೆ ಇದೇ ರೀತಿ 2 ದಿನ ಸಿಕ್ತು ಅಂದ್ರೆ ಸ್ಕ್ರೀನ್ಗಳೆಲ್ಲ ಜಾಸ್ತಿ ಆಗೋದ್ರಲ್ಲಿ ಡೌಟೇ ಇಲ್ಲ.
ಹೊಸ ತಂಡಕ್ಕೆ ಈ ತರ ರೆಸ್ಪಾನ್ಸ್ ಸಿಗ್ತಾ ಇರೋದು ಅಂದ್ರೆ ಕ್ಲೈಮ್ಯಾಕ್ಸ್ ಬಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ.
ಹೌದೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಕ್ಲೈಮ್ಯಾಕ್ಸ್ ಬಗ್ಗೆ ಅಂದ್ರೆ ಸರ್, ಆ ಒಂದು ಹೈಯಲ್ಲೇ ತಗೊಂಡೋಗಿ ಬಿಟ್ಟಿದೀವಿ. ರೀಸನ್ ಏನಂದ್ರೆ, ನಾವು ಏನೇ ಹೇಳಿದ್ರು ಜನಗಳಿಗೆ ಆ ಟೇಕ್ ಅವೇ ಅಂತ ಏನಾದ್ರು ಒಂದು ಇರ್ಬೇಕು. ಸಿನಿಮಾ ಬಂದು ನೋಡಿದಾಗ ಅವ್ರಿಗೊಂದು ಒಳ್ಳೆ ಸಂದೇಶನ ಅಥವಾ ಒಳ್ಳೆ ಎಂಟರ್ಟೈನ್ಮೆಂಟ್, ಒಂದು ಎಮೋಷನ್ಸ್ ಇರೋ ವ್ಯಾಲ್ಯೂ, ಇದನ್ನೆಲ್ಲ ನಾವು ಸಿನಿಮಾ ಮುಖಾಂತರ ಹೇಳ್ತಾ ಇದೀವಿ. ಅಂದ್ರೆ ಯಾರು ಹೇಳಿಲ್ಲ ಅಂತಲ್ಲ, ಬಟ್ ಬೇರೆ ರೀತಿ ಹೇಳ್ತಾ ಇದೀವಿ. ಆ ಮಡಿಕೇರಿಯಲ್ಲಿ ನಡೆಯೋ ಒಂದು ಕಥೆಯಲ್ಲಿ ಈ ತರ ಜನಗಳು ಇರ್ತಾರೆ, ಅಲ್ಲಿ ಈ ತರದ್ದು ಅವ್ರಿಗೂ ಭಾವನೆಗಳಿದೆ. ಆ ಭಾವನೆಗಳು ఏ ತರ ಸ್ಪಂದಿಸ್ತವೆ, ಯಾವ ರೀತಿ ಸ್ಪಂದಿಸ್ತವೆ, ಮತ್ತೆ ಸಮಾಜ ಹೆಂಗೆ ಅವರು ಸ್ಪಂದಿಸುತ್ತೆ, ಮತ್ತೆ ಆ ಶಂಕರ್ನ ಎಲಿಮೆಂಟ್ ನಾವೇನ್ ತಗೊಂಡ್ಬಂದಿದೀವಿ, ಯಾರು ಇದುವರೆಗೂ ಯಾರು ಅದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ ಮಾಡಿರ್ಲಿಲ್ಲ. First time we are doing it in Kannada. ಮೊದಲನೇ ಸರಿ ನಾವು ಕನ್ನಡದಲ್ಲಿ ಮಾಡ್ತಾ ಇರೋದು. ಬೇರೆ ಭಾಷೆಯಲ್ಲಿ ಇದೆ ನನಗೆ ಗೊತ್ತಿಲ್ಲ. ಆ ಎಲಿಮೆಂಟ್ ತುಂಬಾ ಜನ ಮಾತಾಡ್ತಾ ಇದ್ದಾರೆ ಈಗ. ಪ್ರತಿಯೊಬ್ಬ ಊರಲ್ಲೂ ಕೂಡ ಈ ಶಂಖ, ಸಂಜೀವಿನಿ ಕಡ್ಡಿ, ರುದ್ರಾಕ್ಷಿ, ಆರ್ ಕಲೆ, ಆರ್ ಉಗುರು, ಆಮೆ, ಈ ತರ ಒಂದಷ್ಟು ಬ್ಲಾಕ್ ಮಾರ್ಕೆಟ್ ಅಲ್ಲಿ ಬರೋ ಎಲಿಮೆಂಟ್ಸ್ ಎಲ್ಲ ತುಂಬಾ ಇದೆ. ಎಲ್ರು ಹೋಗಿರ್ತಾರೆ, 100ಕ್ಕೆ ಒಂದ್ 50 ಜನ ಹೋಗಿರ್ತಾರೆ ಅದ್ರ ಹಿಂದೆ. ಬಟ್ ಯಾರು ಬಾಯಿ ಬಿಟ್ಟು ಮಾತಾಡಲ್ಲ ಅದ್ರ ಬಗ್ಗೆ, ಏನಕ್ಕೆ ಅವಮಾನ ಆಗುತ್ತೆ ಅಂತ. ತುಂಬಾ ಜನ ದುಡ್ಡು ಕಳ್ಕೊಂಡಿರೋರು ಉಂಟು, ಜೀವನ ಕಳ್ಕೊಂಡಿರೋದು ಉಂಟು, ಮತ್ತೆ ಇಡೀ ಸರ್ವಸ್ವವನ್ನು ಕಳ್ಕೊಂಡಿರೋದು ಇದೆ. ಸೊ ಆ ರೀತಿ ತುಂಬಾ ಜನ ಇದಾರೆ. ಈ ಸಿನಿಮಾಗಳು ನೋಡಿದ್ರೆ, ಏಯ್ ನಮ್ಮೂರಲ್ಲಿ ಅವನು ಈ ತರ ಮಾಡ್ತಿದ್ನಲ್ವಾ ಅಂತ ಜನಗಳ ಜನರಲ್ ಪಬ್ಲಿಕ್ ಗೆ ಇದು ಕನೆಕ್ಟ್ ಆಗುತ್ತೆ.
ಕೊನೆಯದಾಗಿ ಏನ್ ಹೇಳ್ತೀರಾ ಸರ್ ಸಿನಿಮಾ?
ಕೊನೆಯದಾಗಿ ಈ ಮೂವಿ ನೋಡಿದ್ರೆ ಡೆಫಿನೆಟ್ಲಿ ಒಂದು ಕೂರ್ಗ್ ಹೋಗಿ ಬಂದ ಒಂದು ಟ್ರಿಪ್ ಇರುತ್ತೆ. ಮಡಿಕೇರಿ ಒಂದು ಈ ಬಿಸಿ ಲೈಫ್ ಅಲ್ಲಿ ಒಂದ್ 2 ಅವರ್ ಮಡಿಕೇರಿಗೆ ಹೋಗಿ ಬಂದಷ್ಟು ಆಗುತ್ತೆ. ಒಂದು ಚಿಕ್ಕದೊಂದು ಕ್ವಿಕ್ ಟ್ರಿಪ್ ಹೋಗಿ ಬಂದಂಗ ಆಗುತ್ತೆ. ಆ ನೇಚರ್, ಆ ಮ್ಯೂಸಿಕ್, ಆ ವಿಜುವಲ್ಸ್ ಎಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಒಂದು ಕನ್ನಡ ಸಿನಿಮಾ, ಎರಡು, ಮೂರನೇದು ಒಂದು ಪುಟ್ಟದೊಂದು ಸಂದೇಶ. ತುಂಬಾ ನಾವು ಫಿಲಾಸಫಿ ಎಲ್ಲ ಹೇಳಕ್ ಹೋಗಿಲ್ಲ, ನಾವ್ಯಾರು ಅಷ್ಟೊಂದು ದೊಡ್ಡವರಲ್ಲ. ಬಟ್ ಈ ಕಥೆಯಲ್ಲಿ ಬರೋ ಒಂದು ಎಳೆಯಲ್ಲಿ ಒಂದು ಫಿಲಾಸಫಿ ಅಂದ್ರೆ ಒಂದು ಸಂದೇಶವನ್ನು ಕೊಟ್ಟಿದೀವಿ ಪಬ್ಲಿಕ್ ಗೆ, ಅವ್ರಿಗೆ ಇಷ್ಟ ಆಗುತ್ತೆ. ಎಸ್, ಎಂಜಾಯ್ ಮಾಡ್ತಾ ಇದ್ರು, ಈಗ ತಲುಪಿದೆ ಅಂತ ಅನ್ಸ್ಕೊತೀನಿ. ಇನ್ನ ಬೇರೆ ಕಡೆ, ಬೇರೆ ಊರುಗಳ ಕಡೆಯಿಂದ ಫೀಡ್ಬ್ಯಾಕ್ ತಗೋಬೇಕು. Yes sir, thank you.
Thank you. ಹೇಗೆ ಅನಿಸ್ತಾ ಇದೆ first day first show?
First day first show ತುಂಬಾ ಎಕ್ಸೈಟಿಂಗ್ ಆಗಿದೆ, ಚೆನ್ನಾಗ್ ಅನ್ಸ್ತಾ ಇದೆ. ಎಲ್ಲಾರ ಹತ್ರನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಹೊಸರು ಮಾಡಿರೋ ಫಿಲ್ಮ್ ತರ ಇಲ್ಲ ಅಂತ ಹೇಳ್ತಾ ಇದಾರೆ. ಸೊ ಅದೇ ಒಂದ್ ದೊಡ್ಡ ಕಾಂಪ್ಲಿಮೆಂಟ್. ಇನ್ನೂ ಸಾಕಷ್ಟು ಜನ ಬರ್ಬೇಕು, ಇನ್ನೂ ಸಾಕಷ್ಟು ಜನ ನಾವ್ ಏನ್ ಮಾಡಿದ್ವಿ ಅದನ್ನ ತುಂಬಾ ಜನ ನೋಡ್ಬೇಕು ಅಂಡ್ ಎಲ್ರು ಫೀಡ್ಬ್ಯಾಕ್ ಕೊಡ್ಬೇಕು ಅಂಡ್ ಹೋಲ್ ಆಫ್ the ಇಂಡಸ್ಟ್ರಿಗೆ ಈ ತರದ ಒಂದು ಸಿನಿಮಾ ಬಂದಿದೆ ಅನ್ನೋದು ಗೊತ್ತಾಗ್ಬೇಕು ಅನ್ನೋದು ನನ್ನ ಆಶಯ.
ಹೊಸ ತಂಡಕ್ಕೆ ಈ ತರ ಸಪೋರ್ಟ್ ಸಿಗ್ತಿರೋದು ಎಷ್ಟು ಖುಷಿ ಅನಿಸ್ತಾ ಇದೆ?
ತುಂಬಾ ಖುಷಿ ಇದೆ. Thank you so much. ನೀವು ಮೀಡಿಯಾದವರಾಗಿರ್ಬೋದು, ಫ್ಯಾಮಿಲಿ, ಫ್ರೆಂಡ್ಸ್ ಮತ್ತೆ ಎಲ್ಲ ಆಡಿಯನ್ಸ್, ಫ್ಯಾನ್ಸ್ ಎಲ್ರಿಗೂ thank you so much. ಹೊಸಬ್ರು ಏನ್ ಮಾಡಿರ್ತಾರೆ ಅನ್ನೋದು ನಾವು ನೆಗ್ಲೆಕ್ಟೇ ಮಾಡೋದು ಜಾಸ್ತಿ, ಬಟ್ ಇವ್ರೇನೋ ಒಂದು ಹೊಸದಾಗಿ ಮಾಡಿದ್ದಾರೆ ಅಂತ ಟ್ರೇಲರ್, ಟೀಸರ್ ಎಲ್ಲ ನೋಡಿ ಇವತ್ತು ಅಷ್ಟು ಜನ ಬಂದು ಸಪೋರ್ಟ್ ಮಾಡಿ ಫಿಲ್ಮ್ ನೋಡಿ ಎಲ್ರಿಗೂ ಖುಷಿ ಆಗಿದೆ. ಸೊ ನನ್ಗೆ ಹೇಳಕ್ ಆಗ್ತಿಲ್ಲ, I am very happy that ಎಲ್ರು ಬಂದು ಸಪೋರ್ಟ್ ಮಾಡಿ ಈ ಸಿನಿಮಾ ನೋಡಿದ್ದಾರೆ.
ಯಾರೋ ಒಬ್ರು ಹೇಳಿದ್ರು ಅಂದ್ರೆ ರಿವ್ಯೂ ತಗೋಬೇಕಂದ್ರೆ ಏನ್ ತುಂಬಾ ಇಷ್ಟ ಆಯ್ತು ಸಿನಿಮಾದಲ್ಲಿ ಅಂದ್ರೆ ಹೀರೋಯಿನ್ ತುಂಬಾ ಇಷ್ಟ ಆದ್ರು ಅಂತ.
Okay, I mean, ನಾನು ಅಷ್ಟು thanks ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಬಟ್ ನೀವು ನೋಡಕ್ ಹೋದ್ರೆ ಎಲ್ಲ ಆರ್ಟಿಸ್ಟು ಫಸ್ಟ್ ಟೈಮರ್ಸೇನೆ. ಅಟ್ಲೀಸ್ಟ್ ನಂದು ಸೆಕೆಂಡ್ ಸಿನಿಮಾ. ಬಟ್ ಎಲ್ಲ ಆರ್ಟಿಸ್ಟ್, Eltuu ಆಗಿರ್ಬೋದು, ಮುತ್ತ ಆಗಿರ್ಬೋದು, ರಾಮ್ ಆಗಿರ್ಬೋದು, ಎಲ್ಲರದೂ ಇದು ಹೊಸ ಸಿನಿಮಾ, ಫಸ್ಟ್ ಟೈಮ್ ಮಾಡಿರೋದು. ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಅವರು ಪಾಸಸ್ ತಗೊಳೋದಾಗಿರ್ಬೋದು, ಎಲ್ಲನೂ ತುಂಬಾ ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ. So the credit goes to the whole team. So ನಮ್ಗೇನೇ credit ಬಂದ್ರು, the whole credit goes to the director, producers. ನಾನು ಅದನ್ನ ಹೇಳಕ್
ಕೊನೆಯದಾಗಿ ಏನ್ ಹೇಳ್ತೀರಾ?
ಪ್ಲೀಸ್ ಎಲ್ಲರೂ ಬಂದು ಸಿನಿಮಾ ನೋಡಿ. ಸಿನಿಮಾ ಮಾಡಿ ಅದನ್ನ ಜಸ್ಟಿಫೈ ಮಾಡ್ಬೇಕಾಗಿರೋದು ಆಡಿಯನ್ಸ್. ನೀವು ಆಡಿಯನ್ಸ್ ಬಂದು ಸಿನಿಮಾ ನೋಡಿ, ಹೇಗಿದೆ ಅಂತ ನೀವು ಒಂದು ಫೀಡ್ಬ್ಯಾಕ್ ಹೇಳಿ. ಚೆನ್ನಾಗಿದೆ ಅಂದ್ರೂ ಹೇಳಿ, ಚೆನ್ನಾಗಿಲ್ಲ ಅಂತಾದ್ರೂ ಹೇಳಿ, ಹೀಗ್ ಮಾಡ್ಬೋದಿತ್ತು, ಹಾಗ್ ಮಾಡ್ಬೋದಿತ್ತು, ಅದನ್ನ ಹೇಳಕ್ಕಾದ್ರೂ ನೀವು ಥಿಯೇಟರ್ಗೆ ಬನ್ನಿ. ಸಾಂಗ್ಸ್ ತುಂಬಾ ಚೆನ್ನಾಗಿದೆ, ಎಮೋಷನಲ್ ಸೀನ್ಸ್ ಇದೆ, ಫ್ಯಾಮಿಲಿ ಫುಲ್ ಕುತ್ಕೊಂಡು ನೋಡುವಂತ ಸಿನಿಮಾ. ದಯವಿಟ್ಟು ಥಿಯೇಟರ್ಗೆ ಬನ್ನಿ, ನಮ್ಗೆಲ್ಲ ಸಪೋರ್ಟ್ ಮಾಡಿ, ಹೊಸ ಟೀಮ್ ಸಪೋರ್ಟ್ ಮಾಡಿ. ಇನ್ನಷ್ಟು ಈ ತರದ ಒಂದು ಹೊಸ ಹೊಸ ಸಿನಿಮಾನ, ಒಳ್ಳೊಳ್ಳೆ ಕಾನ್ಸೆಪ್ಟ್ಸ್ ನ ನಮ್ಗೆ ತಗೊಂಡ್ ಬರಕ್ಕೆ ಸ್ಫೂರ್ತಿ ಆಗುತ್ತೆ. Thank you so much.
Thank you.
Thank you.